ಸುವರ್ಣಸೌಧದಲ್ಲಿ ನಡೆಯಲಿರುವ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ನಡೆಸಲು ಉದ್ದೇಶಿಸಿದ ಮಹಾ ಪ್ರತಿಭಟನೆಯನ್ನು ಮಾಳಿ ಮತ್ತು ಮಾಲಗಾರ ಸಮಾಜ ತಾತ್ಕಾಲಿಕವಾಗಿ ಹಿಂತೆಗೆದುಕೊಂಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಅರಭಾವಿ ಮತಕ್ಷೇತ್ರದ ಶಾಸಕರು ಬಾಲಚಂದ್ರ ಜಾರಕಿಹೊಳಿ, ಮಹೇಂದ್ರ ತಮ್ಮಣ್ಣವರ ಹಾಗೂ ರಾಜು ಕಾಗೆ ಹಲವಾರು ಶಾಸಕರು ನೀಡಿದ ಭರವಸೆಯ ನಂತರ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಅಂತ ಸಮಾಜದ ಮುಖಂಡರು ತಿಳಿಸಿದ್ದಾರೆ. ಹಿರಿಯ ಮುಖಂಡ ಡಾಕ್ಟರ್ ಸಿಬಿ ಕೂಲಿಗೋಡ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಡಿಸೆಂಬರ್ ಒಂಬತ್ತರಂದು ನಡೆಯಬೇಕಿದ್ದ ಹೋರಾಟವನ್ನು ಮುಂದಿನ ಬಜೆಟ್ ಅಧಿವೇಶನದವರೆಗೆ ಮುಂದೂಡಲಾಗಿದೆ ಅಂತ ವಿವರಿಸಿದರು. ಮುಖ್ಯಮಂತ್ರಿಗಳು ಫೆಬ್ರವರಿ ಮಾರ್ಚ್ ಬಜೆಟ್ ಅಧಿವೇಶನದಲ್ಲಿ ಮಾಳಿ ಮತ್ತು ಮಾಲಗಾರ ಸಮಾಜದ ಅಭಿವೃದ್ಧಿ ನಿಗಮ ಸ್ಥಾಪನೆಗೆ ಕ್ರಮ ಕೈಗೊಳ್ಳುವುದಾಗಿ ಮಾತು ನೀಡಿರುವುದಾಗಿ ತಿಳಿಸಿದರು. ಸರ್ಕಾರದ ಈ ಸಕಾರಾತ್ಮಕ ಸ್ಪಂದನೆಯ ಹಿನ್ನೆಲೆಯಲ್ಲಿ ಡಿಸೆಂಬರ್ ಎಂಟರಿಂದ ಪ್ರಾರಂಭವಾಗಲಿದ್ದ ಸತ್ಯಾಗ್ರಹವನ್ನು ಸದ್ಯಕ್ಕೆ ಕೈಬಿಡಲಾಗಿದೆ. ಹೋರಾಟವನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದರೂ ಕೂಡ ಮುಂದಿನ ಬಜೆಟ್ ಅಧಿವೇಶನದಲ್ಲಿನ ನಿರ್ಧಾರವೇ ನಮ್ಮ ಮುಂದಿನ ಹೋರಾಟದ ದಿಕ್ಕನ್ನು ನಿರ್ಧರಿಸಿರುವುದಾಗಿ ಮುಖಂಡರು ಸ್ಪಷ್ಟಪಡಿಸಿದರು. ಈ ಸಂದರ್ಭದಲ್ಲಿ ಹಲವು ಪದಾಧಿಕಾರಿಗಳು ಹಾಗೂ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ನಮ್ಮ ಸಮಾಜದ ನಿಗಮ ಬೇಕಂತೇಳಿ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತೊಂದರಿಂದ ಹೊಂತಾಕಿ ನಾವು ಗುದ್ದಾಡಿ ಇಪ್ಪತ್ತೆರಡಾಗ ಒಂದು ಮಾ ಇದನ್ನು ಮಾಡಿದ್ವಿ, ನಾವು ನಮ್ಮ ಸಮಾವೇಶ ಮಾಡಿದ್ವಿ.
ಸಮಾಜ
ಅಂದಿನ ಮುಖ್ಯಮಂತ್ರಿಯವರು ಬೊಮ್ಮಾಯಿ ಅವರಿದ್ದರು, ಇಲ್ಲ ನಾವು ಮಾಡೇ ಕೊಡ್ತೀವಿ ಅಂತಂದರು. ಮುಖ್ಯಮಂತ್ರಿಯವ್ರೂ ಬಂದರು, ಘೋಷಣೆ ಮಾಡಿದರು, ಆದ್ರೆ ಅದು ಕಾಗದದಾಗ ಉಳಿತು ನಮ್ಗೆ. ಅದಕ್ಕೆ ಈಗ ನಾವು ಈಗಿರುವಂಥ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಏನಂತಂದ್ರೆ, ನಮ್ಮ ಸಮಾಜ ಮೂವತ್ತರಿಂದ ಮೂವತ್ತೈದು ಲಕ್ಷವರೆಗೆ ಸಮಾಜದ ಜನ ಇದ್ವಿ. ಹನ್ನೊಂದು ಜಿಲ್ಲಾದಾಗ ನಮ್ಮ ಸಮಾಜ ಐತಿ, ಎಂಟು ಜಿಲ್ಲಾದಾಗ ನಿರ್ಣಾಯಕ ಇದು. ಕಮ್ಮಿತ್ ಕಮ್ಮಿ ಇಪ್ಪತ್ತೈದು ಎಮ್ ಎಲ್ ಎಗಳನ್ನ ಕೊಡುವಂಥ ಶಕ್ತಿ ನಮ್ಮ ಸಮಾಜಕ್ಕೆ ಐತಿ. ನಾವು ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡೋದು ಏನಂತಂದ್ರೆ, ನಮ್ಮ ಸಮಾಜದವ್ರು ಎಲ್ಲರೂ ಕೂಡಿ ನಾಳೆ ಡಿಸೆಂಬರ್ ಎಂಟನೇ ತಾರೀಕು ಅಧಿವೇಶನ ಸ್ಟಾರ್ಟ್ ಆಕತಿ, ಒಂಬತ್ತನೇ ತಾರೀಕು ನಾವು ಉಗ್ರವಾದಂಥ ಹೋರಾಟ ಮಾಡೋಣ ಅಂತೇಳಿ ಎಲ್ಲ ಹಿರಿಯರ ಕೈಗೊಂಡಿದ್ರು. ಈಗ ನಮ್ಮ ನಿಯೋಗದವ್ರ ಸಮಾಜದವ್ರು ಒಂದು ಹತ್ತು ಮಂದಿ ಹಿರಿಯರು ಮಾಡಿ ಸಿ ಎಮ್ ಅವ್ರ ಕಡೆ ಹೋದಾಗ ಸಿ ಎಮ್ ಅವರು ಒಂದು ಆಶ್ವಾಸನೆ ಕೊಟ್ಟಾರ, ನಮ್ಮ ತಲೆಯಾಗ ಐತಪ್ಪ ಅದೊಂದು ಮಾಡಿಕೊಡ್ತು, ಈ ಅಧಿವೇಶನದಾಗ ಆಗಲಿಲ್ಲ ಅಂತಂದ್ರು ಮುಂದಿನ ಬಜೆಟ್ದಾಗ ಮಾಡಿಕೊಡ್ತು ಅಂತ ಇದನ್ನು ಕೊಟ್ಟಾರ, ಆಶ್ವಾಸನೆ ಕೊಟ್ಟಾರ. ಆ ಆಶ್ವಾಸನೆ ಮೇರೆಗೆ ನಾವು ಈಗ ಉಗ್ರವಾದ ಹೋರಾಟವನ್ನು ಒಂದು ಸ್ಥಗಿತವಾಗಿ ಮುಂದಿನ ಅಧಿವೇಶನವರೆಗೆ ಕಾಯೋಣ, ಕಾದು ನೋಡೋಣ ಮಾಡ್ತಾರೋ ಇಲ್ಲ ಅಂತೇಳಿ. ಅಕಸ್ಮಾತ್ ಮಾರ್ಚ್ ಬಜ ಬಜೆಟ್ದಾಗ ನಮ್ಮ ನಿಗಮ ಆಗಲಿಲ್ಲ ಅಂತಂದ್ರೆ ನಮ್ಮ ಎಂಟು ಜಿಲ್ಲಾದಾಗ ನಿರ್ಣಾಯಕಿಯಿಂದ ಪ್ರತಿ ಎಮ್ ಎಲ್ ಎಗಳಿಗೆ ಒಂದು ಎಚ್ಚರಿಕೆ ಗಂಟೆ ನೀವು ನೀವು ಮುಂದಾಳತ್ವ ವಹಿಸ್ಕೊಂಡು ನಮಗೆ ನಿಗಮ ಮಾಡಿ ಕೊಡದಿದ್ದೇ ಆಗದೆ ನೀವು ಲಗಾ ಹೊಡೆದು ಗ್ಯಾರಂಟಿ ಅಂತ ನಾ ಈ ಸಂದರ್ಭದಾಗ ಹೇಳ್ತೀನಿ.
ಆಯ್ತಾ. ಇವತ್ತಿನ ನಮ್ಮ ಮಾಳಿ ಸಮಾಜದ ಹಿರಿಯರ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸಮಾಜಕ್ಕೆ ಆದ ಅನ್ಯಾಯವನ್ನು ಸರಿಪಡಿಸುವ ಸಲುವಾಗಿ ಬರುವ ಡಿಸೆಂಬರ್ದಲ್ಲಿ ನಡೆಯುವ ಈಗ ಈ ತಿಂಗಳ ಎಂಟರಿಂದ ಚಾಲುವಾಗುವ ಅಧಿವೇಶನದಲ್ಲಿ ನಮ್ಮ ಎಲ್ಲ ಹಿರಿಯರು ಕೂಡ್ಕೊಂಡು ಏನು ಮಾಡಿದೆಪ್ಪ ಅಂದ್ರೆ, ಈ ಮೂರು ವರ್ಷದಿಂದ ನಾವು ಪ್ರಯತ್ನ ಮಾಡ್ಲಿಕ್ಕೆ ಒಂದು ಮಾಳಿ ನಿಗಮ ಆಗ್ಲತ್ತೇಳಿ. ಆದ್ರೆ ಏನಾಗ್ತೈತಿ, ಎಲ್ಲರೂ ಆಶ್ವಾಸನೆ ಕೊಟ್ಟಾರೆ ನಮ್ಗೆ ಹೊರತಾಗಿ ಏನು ಅದನ್ನ ನಿಗಮ ಮಾಡ್ಲಿಕ್ಕೆ ತಯಾರಿಲ್ಲ. ಹಿಂದಿನ ಅವರು ಬಿ ಜೆ ಪಿ ಅವರು ಕೊಟ್ಟರು ಏನು, ಆದ್ರೆ ನಮ್ಮ ಒಳಗಿನವ್ರು ಕೆಲವು ಮಂದಿ ಕೂಡಿ ಅದನ್ನು ಕೆಡಿಸರು ಏನು ರೀ, ಅದನ್ನು ಆಗ್ಬಿಡಲಿಲ್ಲ ಅದನ್ನು ಏನು ಅದು ಇಲ್ಲಿ ತನಕ ಬಂದಕ್ಕೆ ನಿಂತು ಬಿಟ್ಟೈತಿ ಈಗ. ಅದನ್ನು ಮೊನ್ನೆ ನಾವು ಏನು ಮಾಡಿದ್ವಿ, ನೋಡಿ ಕೇಳಿ ಹೇಳಿ ಎಲ್ಲ ಆದ ಬಳಿಕ ಮುಖ್ಯಮಂತ್ರಿ ಕಡೆ ಒಂದು ರಾಜು ಕಾಗೆ ಅವರ ನೇತೃತ್ವದಲ್ಲಿ, ಶ್ರೀ ಮಾನ್ಯ ಕಾಗೆ ಅವರ ನೇತೃತ್ವದಲ್ಲಿ ನಮ್ಮ ಎಮ್ ಎಲ್ ಎ ಅವರ ಅದಾರ ತಿಳ್ಕೊಂಡು ತಮ್ಮಣ್ಣವ್ರ ಅದಾರ ನಾವು ಹೋಗಿದ್ದೆವು ಏನು ರೀ. ಆದ್ರೆ ಅವರು ದಿಲ್ಲಿಗೆ ಹೋದ ಬೇರೆ ಕೆಲಸಕ್ಕಾಗಿ ದಿಲ್ಲಿಗೆ ಹೋಗಿದ್ರು ಅವ್ರ. ನಾವು ಅಲ್ಲಿ ಅವರು ರಾಜು ಕಾಗೆ ಅವ್ರು ಸಿಕ್ಕರು, ಅವ್ರು ಕರ್ಕೊಂಡು ಕಿಸಿಂದ ಮುಖ್ಯಮಂತ್ರಿ ಅವ್ರನ್ನ ವಿಧಾನಸೌಧದಾಗ ಭೇಟಿ ಆದೀವಿ ಒಂದು ಹತ್ತು ಮಂದಿ ಕೂಡಿ. ಆಗ ಹೇಳುತ್ತಲೇ ನಾವು ಒಂದಿಟ್ಟು ಅವರಿಗೆ ಜೋರಲ್ಲೆಲ್ಲ ಮಾತಾಡಿ, ಹಿಂಗೆ ಮೂರು ವರ್ಷ ಆತು ಹೇಳೋದು ಕೇಳೋದು ಹೇಳೋದು ಕೇಳೋದು ಆತವು. ನಮ್ಗಿಂತ ಸಣ್ಣ ಸಮಾಜದವ್ರಿಗೆ ಮಾಡ್ಯಾರಿ ನೀವು, ದೊಡ್ಡ ಸಮಾಜದವ್ರಿಗೆ ಮಾಡ್ಯಾರಿ, ನಡುವು ನಾವು ಅದೀವು ಏನು. ನಾವು ಇಪ್ಪತ್ತೈದು ಕ್ಷೇತ್ರದೊಳಗೆ ಎಂಟು ಜಿಲ್ಲಾದೊಳಗೆ ನಿರ್ಣಾಯಕ ಇದೀವಿ ನಾವು ಮಾಳಿಗಳು ಮಾಲ್ಗಾರ ಅದು ನಾವು ತಿಳಿಸ್ಕೊಟ್ಟಿನಿ ಅವ್ರಿಗೆ ಏನು. ನಾವು ಹಾಕಿದೀವಿ ಅಂದ್ರೆ ಯಾವ ಕಡೆ ಹಾಕಿ ಒಲಿತೀವೋ ಅವ್ರು ಆ ಸೀಟ್ ಬರ್ತೈತೆ ನಮ್ಗೆ. ಅದರಂತೆ ಅವ್ರು ಇವ್ರು ಏನು ಹೇಳ್ರಿ, ನಾವು ಕಾಗೆ ಅವ್ರ ನಾ ಐದು ಸರಿ ಆರಿಸಿ ಬಂದದ್ದು ಈ ಮಾಳಿ ಮಲ್ಗಾರಿಂದ ಅಂತ ಹೇಳ್ರಿ ಅವ್ರಲ್ಲಿ. ಮಾಳಿ ಮಾಲ್ಗಾರಿಂದ ನಾ ಆರಿಸಿ ಬಂದೆ ಇನ್ನ ಕಾಗವಾಡ ಐದು ಸರಿ ಆರಿಸಿ ಬಂದೆ ಇನ್ನ ಏನು ಅದು ಹೇಳತ್ಲ. ಅವ್ರು ಏನು ಹೇಳ್ರು ಕೇಳ್ಕೊಂತ ಕೇಳ್ಕೊಂಡ್ರು, ನಾನು ಭಾಳ ತಗ ನೋಡ್ಕೊತ ಕೂತ್ರು ಅವ್ರು. ಅದನ್ನ ಹಾಕ್ಬೇಡ್ರಿ ಹೇಳತ್ತೀನಿ ಅವ್ರು. ನೋಡ್ರು ನೋಡಿದ ಬಳಿಕ ಆಮೇಲೆ ಅವ್ರು ತಮ್ಮ ಇದನ್ನು ಬೇ ಹೇಳ್ರು ಯಜಮಾನ್ರ ಅಂದ್ರೆ ನನಗೆ ಹೇಳ್ಕಿಸಿಂದ ಆತೋ ಹಿರಿಯರ ಹೇಳಿ ಈ ಬರುವ ಈ ಚಳಿಗಾಲದ ಅಧಿವೇಶನದಲ್ಲಿ ಸಾಧ್ಯ ಆದಷ್ಟು ನಾ ತೊಂಬತ್ತೊಂಬತ್ತಕ್ಕೆ ಮಾಡಿಕೊಡೋಕೆ ಪ್ರಯತ್ನ ಮಾಡ್ತಾನೆ. ಏನೋ ಟೈಪ್ ಉಳಿತಂದ್ರೆ ಅಂದ್ರೆ ಇದೊಂದು ನಡೆದೈತೆ, ಗದ್ದಲ ನಡೆದೈತ್ರಲ್ಲ ಮಂತ್ರಿಮಂಡಲದ ಡಿಸೆಂಬರ್ ಇದನ್ನ ಫೆಬ್ರವರಿ ಹತ್ತನೇ ತಾರೀಕಿನಾಗ ಏನೊಂದು ಅಧಿವೇಶನ ಮಾಡ್ತಾರಲ್ಲ ಬಜೆಟ್ ಅಧಿವೇಶನದೊಳಗೆ ಹಂಡ್ರೆಡ್ ಟಕ್ಕೆ ಮಾಡಿ ಕೊಡ್ತಾರಪ್ಪ ನಿಮ್ಗೆ. ಯಾವ ಸ್ಟ್ರೈಕ್ ಮಾಡಬೇಡ್ರಿ, ಏನು ಗದ್ದಲ ಕುಡಿಬೇಡ್ರಿ, ಏನು ತ್ರಾಸ ತೊಗೋಬೇಡ್ರಿ ನೀವು.
ಈ ಒಂದು ಅಧಿವೇಶನ ಮತ್ತು ಮುಂದಿನ ಬರುವಂಥ ಬಜೆಟ್ ತನಕ ನಾವೆಲ್ಲರೂ ಇನ್ನೂ ಒಂದು ಸ್ವಲ್ಪ ಈ ನಿಗಮದ ವಿಚಾರವಾಗಿ ನಾವು ತಾಳ್ಮೆಯನ್ನು ತಗೋತೀವಿ ಅಂತ ಹೇಳಿ ಆ, ಈ ಎಲ್ಲ ಸಮಾಜದ ಪರವಾಗಿ ನಾ ಈ ಮೂಲಕವಾಗಿ ಪತ್ರಿಕಾ ಮಿತ್ರರಿಗೆ ತಿಳಿಸೋಕೆ ಇಷ್ಟಪಡ್ತೀನಿ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಮಾಳಿ.